ಎಲ್ರಿಗೂ ನಮಸ್ಕಾರ. ಕ್ಯಾರೆಟ್ ಹಲ್ವಾನ ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ಒಮ್ಮೆ ನೋಡೋಣ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಕ್ಯಾರೆಟನ್ನು ತುರ್ಕೋಬೇಕು. ಅರ್ಧ ಕೆ ಜಿಯಷ್ಟು ಕ್ಯಾರೆಟು ಮತ್ತು ಕಾಲು ಕೆ ಜಿಯಷ್ಟು ಸಾಬುದಾನ ತೊಗೊಂಡಿದ್ದೀನಿ. ನೀರನ್ನು ಕುದಿಯೋಕೆ ಇಟ್ಟು ಅದಕ್ಕೆ ಸಾಬುದಾನನ ಸೇರಿಸಿದ್ದೀನಿ. ಸಾಬುದಾನ ನೆಂದಿರೋ ಕಾರಣ ಬೇಗ ಬೇಯುತ್ತೆ, ಒಂದು ಐದರಿಂದ ಆರು ನಿಮಿಷಕ್ಕೆ ಬೆಂದೋಗುತ್ತೆ. ಇದಕ್ಕೆ ಒಂದು ಪಿಂಚ್ನಷ್ಟು ಕೇಸರಿನ ಸೇರಿಸ್ತಾ ಇದ್ದೀನಿ. ಕೇಸರಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ಕಲರು ಚೆನ್ನಾಗಿ ಕಾಣಿಸುತ್ತೆ. ಅದು ಚೆನ್ನಾಗಿ ಕುದಿಬೇಕು. ಒಂದು ಏಯ್ಟಿ ಪರ್ಸೆಂಟಷ್ಟು ಬೆಂದರೆ ಸಾಕು. ನಂತರ ಗ್ಯಾಸ್ ಆಫ್ ಮಾಡಿ ಮುಚ್ಚಿಡಿ. ನೋಡಿ, ಇಷ್ಟು ಬೆಂದರೆ ಸಾಕು. ನಂತರ ಒಂದು ದೊಡ್ಡ ಬಾಣಲೆಗೆ ಎರಡು ದೊಡ್ಡ ಚಮಚದಷ್ಟು ತುಪ್ಪ, ನಂತರ ತುರಿದಿಟ್ಟಿರುವ ಕ್ಯಾರೆಟ್ ತುರಿಯನ್ನು ಸೇರಿಸಬೇಕು. ನಂತರ ಕ್ಯಾರೆಟನ್ನು ಚೆನ್ನಾಗಿ ಬಾಡಿಸ್ಬೇಕು. ಇದೆಲ್ಲ ಒಂದು ಮೀಡಿಯಮ್ ಉರಿಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಂತರ ಅರ್ಧ ಲೀಟರ್ನಷ್ಟು ಗಟ್ಟಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಇದು ಹಾಲಲ್ಲೇ ಬೇಯಬೇಕು, ನೀರು ಹಾಕೋ ಹಾಗಿಲ್ಲ. ಅದು ಚೆನ್ನಾಗಿ ಕುದ್ದ ನಂತರ ಈ ಥರ ಗಟ್ಟಿಯಾಗುತ್ತೆ, ಹಾಲನ್ನೆಲ್ಲ ಹೀರ್ಕೊಳ್ಳುತ್ತೆ. ನಂತರ ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡಬೇಕು. ಸಾಬುದಾನನ ತೊಗೊಂಡಿದ್ವಲ್ಲ, ಆ ಕಪ್ನಲ್ಲೇ ಒಂದು ಕಪ್ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಸೇರಿಸಿ ಈ ಥರ ಕರಗಬೇಕು. ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಮೊದಲೇ ಬೇಯಿಸಿಟ್ಕೊಂಡಂಥ ಸಾಬುದಾನನ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಬೆಂದಿರುತ್ತೆ. ಫುಲ್ ಬೇಯಿಸಿಬಿಟ್ರೆ ಅದು ಕರ್ಗೋಗ್ಬಿಡುತ್ತೆ, ಅದಕ್ಕಾಗಿ ಇಷ್ಟು ಬೇಯಿಸಿದ್ರೆ ಸಾಕು. ಆಮೇಲೆ ಒಂದು ಕುದಿ ಬಂದ ತಕ್ಷಣ ಅದಕ್ಕೆ ಒಗ್ಗರಣೆನ ಹಾಕ್ಕೋಬೇಕು. ಒಗ್ಗರಣೆಗೆ ತುಪ್ಪ, ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ತಗೊಂಡಿದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ರೋಸ್ಟ್ ಆಗ್ತಿದ್ದ ಹಾಗೆ, ಗೋಲ್ಡನ್ ಬ್ರೌನ್ ಬರುತ್ತಿದ್ದ ಹಾಗೆ ಅದಕ್ಕೆ ದ್ರಾಕ್ಷಿನ ಸೇರಿಸಿ ಕುದೀತಾ ಇರುವಂತಹ ಕ್ಯಾರೆಟ್ ಹಲ್ವಕ್ಕೆ ಒಗ್ಗರಣೆನ ಮಾಡಬೇಕು. ಮೊದಲೇ ನಾವು ದ್ರಾಕ್ಷಿ ಗೋಡಂಬಿನ ಸೇರಿಸಿದ್ರೆ ಮೆತ್ತಗಾಗುತ್ತೆ. ಈ ಥರ ಆಮೇಲೆ ಹಾಕೋದ್ರಿಂದ ಎಲ್ಲ ಕ್ರಿಸ್ಪಿಯಾಗಿ ಸಿಗುತ್ತೆ ಬಾಯಿಗೆ.
ಈ ಥರ ಕುದ್ರೆ ನಮ್ಮ ಕ್ಯಾರೆಟ್ ಹಲ್ವಾ ರೆಡಿ ಆಗುತ್ತೆ. ನನ್ನ ರೆಸಿಪಿ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Thank you for watching.